Raghavendra ಸ್ವಾಮಿಗಳವರನ್ನ ನಿಜವಾಗಿ ಭಕ್ತಿಯಿಂದ ಅವರ ಅಂತರಂಗದ ಪ್ರಿಯನಾಗಿ ಅವರನ್ನ ಭಜಿಸಿದರೆ, ಏನೋ ವ್ಯವಹಾರಕ್ಕೆ ಮಾತ್ರ ತನ್ನ ಒಂದು ಮನಸ್ಸಿನ ಉದ್ದೇಶವನ್ನು ಈಡೇರಿಸಿಕೊಳ್ಳುವುದಕ್ಕೆ ಸೇವೆ ಮಾಡಿ ಆಮೇಲೆ ಈಚೆಗೆ ಬಂದರೆ ಅಲ್ಲ, ನಿಜವಾಗಿಯೂ ನನ್ನ ಉದ್ಧಾರ ಆಗಬೇಕು ಅಂತ ಗುರುಗಳಿಗೆ ಶರಣು ಹೋದರೆ ಆಗ ರಾಘವೇಂದ್ರ ಸ್ವಾಮಿಗಳವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಅವನಿಂದ ಮೋಕ್ಷ ಸಾಧನೆಯಾಗುವಂತೆ ಮಾಡಿಸ್ತಾರೆ, ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡ್ತಾರೆ, ಇಷ್ಟೆಲ್ಲ ಮಾಡ್ತಾರೆ. ಸುಮ್ಮನೆ ಎದುರಿಗೆ ಹೋಗಿ ನಿಂತು ಕೂಡಲೇ ಇಷ್ಟೆಲ್ಲ ಮಾಡ್ತಾರಾ ಹೇಗೆ? ನಾವು ಹೋಗಿ ನಿಂತು ಬಿಟ್ರೆ ಆಯ್ತಾ ವೃಂದಾವನದ ಮುಂದೆ ಅನುಗ್ರಹ ಮಾಡಿಬಿಡ್ತಾರ ಅಂದರೆ ಸುಮ್ಮನೆ ಕೊಡೋದಿಲ್ಲ, ಭಕ್ತಿ ಇದ್ದರೆ ಕೊಡ್ತಾರೆ ಅಂತ. ಯಾರಲ್ಲಿ ಭಕ್ತಿ ಇರಬೇಕು ಅಂತ? ರಾಯರಲ್ಲಿ ಭಕ್ತಿ ಇರಬೇಕು, ಗುರುಗಳಲ್ಲಿ ಭಕ್ತಿಯನ್ನು ಮಾಡಲೇಬೇಕು. ಆ ರಾಯರಲ್ಲಿ ಭಕ್ತಿ ಮಾಡಿದವರಿಗೆ ಅನುಗ್ರಹ ಮಾಡ್ತಾರೆ.